ಹೊಟ್ಟೆ ತುಂಬ ಊಟ ಮಾಡಿ. ಆಲೋಚನೆ ನಾರಾಯಣ ದಾಸರಳ್ಳಿ ಗ್ರಾಮದ ಬುಚ್ಚಪ್ಪನವರು ಬುಚ್ಚಪ್ಪ.
ಶಿಡ್ಲಘಟ್ಟ ತಾಲೂಕಿನ ಚಿಕ್ಕದಾಸರಹಳ್ಳಿ ಗ್ರಾಮದ ಶ್ರೀ ಬ್ಯಾಟರಾಯಸ್ವಾಮಿ ಬ್ರಹ್ಮರಥೋತ್ಸವ 93 ವರ್ಷಗಳಿಂದಲೂ ಸಂಭ್ರಮ ಹಾಗೂ ಸಡಗರದಿಂದ ನಡೆದುಕೊಂಡು ಬರುತ್ತಿದೆ. ಈ ಅದ್ದೂರಿ ಉತ್ಸವದಲ್ಲಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರಾದ ರಾಜೀವ್ ಗೌಡ ಹಾಗೂ ಸಹನಾ ರಾಜೀವ್ ಗೌಡ ಭಾಗವಹಿಸಿ ಭಕ್ತರೊಂದಿಗೆ ದೇವರ ದರ್ಶನ ಪಡೆದರು. ಈ ಸಂದರ್ಭದಲ್ಲಿ ರಾಜೀವ್ ಗೌಡ ಮಾತನಾಡಿ, ಭಗವಂತನ ಕೃಪೆಯಿಂದ ಎಲ್ಲರಿಗೂ ಒಳ್ಳೆಯದು ಆಗಲಿ, ಮಳೆ ಬೆಳೆ ಸಮೃದ್ಧಿಯಾಗಿ ರೈತರು ಸುಖ ಶಾಂತಿ ಮತ್ತು ನೆಮ್ಮದಿಯಿಂದ ಬದುಕಲಿ, ವಿದ್ಯಾರ್ಥಿಗಳಿಗೆ ಉತ್ತಮ ಭವಿಷ್ಯ ಲಭಿಸಲಿ ಎಂದು ಶುಭ ಹಾರೈಸಿದರು. ವಿಶೇಷ ಅಲಂಕಾರ ಮಾಡಲಾದ ದೇವರ ದರ್ಶನ ಪಡೆದ ನಂತರ ಅವರು ಶ್ರೀ ಬ್ಯಾಟರಾಯ ಸ್ವಾಮಿಗೆ ಶ್ರೀ ಬ್ಯಾಟರಾಯ ಸ್ವಾಮಿ ಶೆಟ್ಟಿ ಅವರಿಗೆ 50,000 ಮೌಲ್ಯ ಚೆಕ್ ಹಸ್ತಾಂತರಿಸಿದರು. ಭಕ್ತರು ಉತ್ಸವ ಮೂರ್ತಿಯ ಜೊತೆ ದೇವರ ನಾಮಸ್ಮರಣೆ ಮಾಡಿ ಭಕ್ತಿ ಭಾವದಿಂದ ಭಾಗವಹಿಸಿದರು. ಇತಿಹಾಸ ಪ್ರಸಿದ್ಧ ಶ್ರೀ ಬ್ಯಾಟರಾಯ ಸ್ವಾಮಿ ದೇವಾಲಯದ ಅಭಿವೃದ್ಧಿಗೆ ನನ್ನ ಸಂಪೂರ್ಣ ಸಹಕಾರ ಇರುತ್ತದೆ ಎಂದು ರಾಜೀವ್ ಗೌಡ ಭರವಸೆ ನೀಡಿದರು. ಇದೇ ಸಂದರ್ಭ ಬ್ಯಾಟರಾಯ ಶೆಟ್ಟಿ ಅವರು ಸನ್ಮಾನಿಸಿ ಭವಿಷ್ಯದಲ್ಲಿ ರಾಜೀವ್ ಗೌಡ ಶಿಡ್ಲಘಟ್ಟ ಕ್ಷೇತ್ರದ ಶಾಸಕರಾಗಲಿ ಎಂದು ಶುಭ ಹಾರೈಸಿದರು. ಈ ಸಮಾರಂಭದಲ್ಲಿ ಹಲವಾರು ಕಾಂಗ್ರೆಸ್ ಮುಖಂಡರು, ಭಕ್ತಾದಿಗಳು ಹಾಗೂ ಗಣ್ಯರು ಉಪಸ್ಥಿತರಿದ್ದರು. ವರದಿ ಗುರುಮಡಗು ಮೈತ್ರಿ ಲೋಕೇಶ್, KANNADA MAITRI NEWS, Sidlaghatta.
ವರ್ಷ ವರ್ಷ ಪ್ರತೀತಿಯಂತೆ 93ನೇ ಬ್ರಹ್ಮರಥೋತ್ಸವವನ್ನು, ನಮ್ಮ ಬ್ಯಾಟರಾಯ ಸ್ವಾಮಿಯ ಬ್ರಹ್ಮರಥೋತ್ಸವವನ್ನು ನಮ್ಮ ಬ್ಯಾಟರಾಯ ಶೆಟ್ಟಣ್ಣವರು ವರ್ಷ ವರ್ಷ ವಿಜೃಂಭಣೆಯಿಂದ ಇಲ್ಲಿರುವಂಥ ಎಲ್ಲ ನಮ್ಮ ಮುಖಂಡರುಗಳನ್ನ ಒಂದು ಇದರಲ್ಲಿ ತಗೊಂಡು ತುಂಬ ಅದ್ಧೂರಿಯಾಗಿ ಸುಮಾರು ಇವಾಗ ಈಗಾಗಲೇ ಒಂದು 6,000 ಜನ ಸೇರಿದ್ದಾರೆ ಅಂತ ಹೇಳ್ತಿದ್ರು. ಸಂಜೆವರೆಗೂ ಇನ್ನೂ ಒಂದು 4,000 ಜನ ಸೇರ್ತಾರೆ. ಒಟ್ಟಾರೆ ಒಂದು 10,000 ಜನ ವರ್ಷ ವರ್ಷ ಈ ಜಾತ್ರಾ ಮಹೋತ್ಸವಕ್ಕೆ ಆಗಮಿಸ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಆ ಬ್ಯಾಟರಾಯ ಸ್ವಾಮಿ ಈ ಕ್ಷೇತ್ರ ಏನಿದೆ ಒಂದು ಒಳ್ಳೆಯ ಕ್ಷೇತ್ರ ಆಗಿ ಖಂಡಿತ ಒಂದು ಹೊರ ಹೊಮ್ಮುತ್ತೆ ಅನ್ನೋ ಒಂದು ನಂಬಿಕೆನೂ ಇದೆ. ಅದಕ್ಕೆ ನಾನು ಮುಖ್ಯವಾಗಿ ಮೊದಲನೇ ಭಕ್ತನಾಗಿ ಇಲ್ಲಿ ಹೇಳ್ತಿದ್ದೀನಿ, ಈ ಒಂದು ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ಬ್ಯಾಟರಾಯ ಶೆಟ್ಟಣ್ಣವ್ರ ಜೊತೆಗೆ ಆ ಭಗವಂತನಲ್ಲಿ ಇವತ್ತು ದೇವಸ್ಥಾನದ ಮುಂದೆ ಹೇಳ್ತಿದ್ದೀನಿ, ನನ್ನ ಸಂಪೂರ್ಣ ಸಹಕಾರ ಇದರ ಅಭಿವೃದ್ಧಿಗೆ ಇರುತ್ತೆ ಅನ್ನೋದ್ರ ಮುಖಾಂತರ ಈ ಒಂದು ಮಾತು ಹೇಳ್ತಿದ್ದೀನಿ. ಮುಂದಿನ ಒಂದು ಬ್ರಹ್ಮರಥೋತ್ಸವದಷ್ಟೊಳಗಡೆ ಇನ್ನೂ ಏನೇನೆಲ್ಲ ಕೆಲಸ ಕಾರ್ಯಗಳು ಆಗೋದಿದೆ, ಆ ಭಗವಂತ ನಮ್ಮಂಥವ್ರು ಇಲ್ಲಿ ಇನ್ನೆಲ್ಲ ಎಲ್ಲ ಸೇರಿರುವಂಥ ಭಕ್ತಾದಿಗಳು, ಇದಕ್ಕೆ ಸುಮಾರು ಸಾವಿರಾರು ಭಕ್ತಾದಿಗಳಿದ್ದಾರೆ, ಅವ್ರಿಗೆಲ್ರಿಗೂ ಶಕ್ತಿ ಕೊಡಲಿ, ಇದನ್ನೊಂದು ಒಳ್ಳೆ ಇನ್ನೂ ಅಭಿವೃದ್ಧಿ ಕಾರ್ಯಗಳನ್ನ ಆಗೋಂಗೆ ಮಾಡಲಿ ಅಂತ ಹೇಳ್ಬಿಟ್ಟು ಇವತ್ತು ಸಂದರ್ಭದಲ್ಲಿ ಕೇಳ್ಕೊಳ್ತಾ, ಇವತ್ತು ಏನು ಭಕ್ತಾದಿಗಳು ಈ ಒಂದು ಬ್ರಹ್ಮರಥೋತ್ಸವಕ್ಕೆ ಆಗಮಿಸಿ ಆ ಭಗವಂತನಲ್ಲಿ ಏನು ಅವರ ಕೋರಿಕೆಗಳಿದೆ, ಅವರ ಕೋರಿಕೆಗಳನ್ನ ಮೊರೆ ಇಟ್ಟಿದ್ದಾರೆ, ಆ ಎಲ್ಲ ಕೋರಿಕೆಗಳನ್ನು ಆ ಭಗವಂತ ಬ್ಯಾಟರಾಯ ಸ್ವಾಮಿ ನೆರವೇರಿಸಲಿ ಅಂತ ಹೇಳ್ತಾ, ಇಲ್ಲಿ ಏನು ವ್ಯವಸ್ಥಾಪಕರಿದ್ದಾರೆ ನಮ್ಮ ಬ್ಯಾಟರಾಯ ಶೆಟ್ಟಣ್ಣವರು ಮತ್ತೆ ಇಲ್ಲಿ ಅಭಿವೃದ್ಧಿ ಸಮಿತಿ ಏನಿದೆ ಆ ಸಮಿತಿ ಅರ್ಚಕ ಬಂಧುಗಳು, ಆಗಮಿಕ ಬಂಧುಗಳು ಎಲ್ರಿಗೂ ಕೂಡ ಆ ಭಗವಂತ ಮತ್ತಷ್ಟು ಶಕ್ತಿ ಕೊಡಲಿ. ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ರೈತಾಪಿ ವರ್ಗ ಹೆಚ್ಚಾಗಿರೋದ್ರಿಂದ ಸಕಾಲಕ್ಕೆ ಸರಿಯಾಗಿ ಒಳ್ಳೆ ಮಳೆ ಆಗಲಿ, ಒಳ್ಳೆ ಬೆಳೆ ಆಗಿ ಎಲ್ಲ ರೈತಾಪಿ ವರ್ಗ ಸಂತೋಷದಿಂದ ಇರಲಿ, ಮತ್ತೆ ಓದ್ತಾ ಇರೋಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಒಳ್ಳೆ ಉದ್ಯೋಗಾವಕಾಶಗಳು ಸಿಗುವಂಗಾಗಲಿ, ಎಲ್ಲ ಸಂಪೂರ್ಣವಾಗಿ ಸಮಸ್ತ ಜನತೆಗೂ ಆ ಬ್ಯಾಟರಾಯ ಸ್ವಾಮಿ ಒಳ್ಳೇದು ಮಾಡಲಿ ಅಂತ ಒಂದು ಸಂದರ್ಭದಲ್ಲಿ ಹೇಳ್ತಾ ಎಲ್ಲರಿಗೂ ಒಳ್ಳೇದಾಗಲಿ. ಧನ್ಯವಾದಗಳು. ಇವತ್ತಿನ ಪೂಜೆ ಖರ್ಚಿಗೆ ಒಂದು 50,000 ರೂಪಾಯಿ ಭಗವಂತನಿಗೆ.
ಇಲ್ಲಿ ನಾವೆಲ್ಲ ಹಾಂ ಹಾಂ ಎಲ್ಲ ಭಕ್ತಾದಿಗಳು ನಿಮ್ಮ ಒಟ್ಟಿಗೆ ಇದ್ದೀವಿ. ಭಗವಂತ ಭಕ್ತಾದಿಗಳು ಎಲ್ಲ ಒಗ್ಗಟ್ಟಾಗಿ, ಒಳ್ಳೆ ಒಗ್ಗಟ್ಟಾಗಿದೆ.
ಮೂರನೇ ಭರವಸೆ.
ನೀವು ಯಾವಾಗನ ಸ್ಟಾರ್ಟ್ ಮಾಡಿ, ನಾವು ರೆಡಿ ಮಾಡ್ತೀವಿ. ನೀವೇನು ಹೇಳಿದ್ರು ಮಾಡ್ತೀವಿ.
ದೇವ್ರ ಮೇಲೆ ಆರ.
ಶ್ರೀಮನ್ಮಹಾದೇವಸ್ಯಾಧಿಪತಿ ನಾರಾಯಣ.
MLA ಆದ್ಮೇಲೆ ಹಾಕ್ಸ್ಕೊತೀನಿ.
ನೀವು ಹಾಗೆ ಆಗ್ತದೆ.
ಸ್ವಾಮಿಗಳೇ.